ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಣ್ಣ ಮಕ್ಕಳಿಗೆಲ್ಲ ಲೆಹಂಗಾದ್ದು ಬ್ಲೌಸ್ ಅನ್ನು ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು, ಹಾಗೆ ನೋಡಿ 4 ಡಾಟ್ ಬ್ಲೌಸ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋ ಕಟ್ ಮಾಡ್ಬೇಕು ಅನ್ನೋ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ನೋಡಿ ಇವಾಗ ಮೆಜರ್ಮೆಂಟ್ ನೋಡ್ಕೊಳ್ಳೋಣ, ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕಂತ ತೋರಿಸ್ತೀನಿ ನೋಡಿ ಇವಾಗ ನಾನು. ಸ್ನೇಹಿತರೆ ನೋಡಿ, ಇವಾಗ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ ನಾನು. ಈ ಬ್ಲೌಸಿಗೆ ಯಾವ ರೀತಿ ತಗೋಬೇಕಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಲೆಂತ್ ಬಂದು ಇಲ್ಲಿಂದ ಇಟ್ಕೋಬೇಕು, ಇಲ್ಲಿಂದ ಬಂದು ಕೆಳಗಡೆಗೆ ನೋಡಿ ಇಷ್ಟಕ್ಕೆ ಬೇಕಾದ್ರೆ ಅವ್ರಿಗೆ ಎಷ್ಟು ಬೇಕಷ್ಟಕ್ಕೆ ನಾವು ಇಟ್ಕೋಬಹುದು. ನೋಡಿ, ಇದನ್ನ ಲೆಂತ್ ಬಂದು ನಾವು 10.5 ಇಂಚ್ ಇಟ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ 10.5 ಇಂಚು ಲೆಂತ್ ಇದೆ. ಹಾಗೆ ನೋಡಿ, ಇಲ್ಲಿ ಡಾಟ್ ಪಾಯಿಂಟ್ ಅನ್ನ ನೋಡ್ಕೊಳ್ಳಿ ನೀವು. ಫಸ್ಟ್ ಡಾಟ್ ಪಾಯಿಂಟ್ ಬಂದು 7 ಇಂಚಿಗೆ ಬರುತ್ತೆ. 7 ಪ್ಲಸ್ 10.5 ಇಂಚು ನಾವು ಮೇನ್ ಬೇಕಾಗಿರೋದು. ಹಾಗೆ ಶೋಲ್ಡರ್ ಅನ್ನು ನೋಡ್ಕೋಬೇಕು. ನೋಡಿ, ಶೋಲ್ಡರ್ ಬಂದು 11 ಇಂಚಿದೆ, 11 ಇಂಚು ಶೋಲ್ಡ್ರು. ಹಾಗೆ ಆರ್ಮೋಲ್ ಬಂದು ನೋಡಿ, ಕೆಳಗಡೆಯಿಂದ ಈ ರೀತಿ ಇಟ್ಟು ನಾವು ಟೇಪನ್ನು ಮೇಲಕ್ಕೆ ಇಟ್ಕೋಬೇಕು. ನಮಗೆ ಆರ್ಮೋಲ್ ಕೂಡ ಸಿಗುತ್ತೆ. ನೋಡಿ, 13.5 ಇಂಚು ಆರ್ಮೋಲ್ ರೌಂಡಿಂಗ್ ಇದೆ. ನೋಡಿ, ಆರ್ಮೋಲ್ ರೌಂಡಿಂಗ್ ಬಂದು 13.5 ಇಂಚ್ ಇದೆ. ಹಾಗೆ ಸ್ಲೀವ್ ಲೆಂತ್ ಬಂದು ನೋಡಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಇಡ್ಬೋದು. ನೋಡಿ, ನಾನು ಇದು 9 ಇಂಚ್ ಇಡ್ತಾ ಇದ್ದೀನಿ. ಸ್ಲೀವ್ ಲೆಂತ್ ಬಂದು 9 ಇಂಚು. ಹಾಗೆ ಇಲ್ಲಿ ಫಿಟ್ಟಿಂಗ್ ಒಂದ್ಸರಿ ನೋಡ್ಕೊಂಬಿಡಿ ಎಷ್ಟು ಬೇಕಂತೇಳಿ. ನೋಡಿ, ಫಿಟ್ಟಿಂಗ್ ಬಂದು ಇಲ್ಲಿ 8 ಇಂಚ್ ಬೇಕು. ಹಾಗೆ ಇಲ್ಲಿ ಟೈಟ್ ಎಷ್ಟು ಬೇಕಂತ ನೋಡ್ಕೋಬೇಕು ಒಂದ್ಸರಿ. ನೋಡಿ, ಇಲ್ಲಿ 9 ಇಂಚ್ ಬೇಕು. ಇಲ್ಲಿ ಕೂಡ ಅಷ್ಟೇ 9 ಇಂಚಿಗೆ ನಾನು ಮೆಜರ್ಮೆಂಟ್ ತಗೊಂಡು
ಇವಾಗ ನಾವು ಚೆಸ್ಟ್ ಮೆಜರ್ಮೆಂಟನ್ನು ತಗೊತಾ ಇದ್ದೀನಿ. ಈ ರೀತಿ ನಾವು ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ನೋಡಿ, ಇಲ್ಲಿಂದ ನೋಡಿ, ಇಲ್ಲಿ ಇದು 29 ಇದೆ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 29 ಇದೆ. ಹಾಗೆ ಕೆಳಗಡೆ ಬಂದು ನೋಡಿ, ನಾವು ಲೆಂತ್ ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ನೋಡಿ. ಇವಾಗ ನಾವು 10.5 ಇಂಚು ಲೆಂತ್ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲೇ ತಗೋಬೇಕು ನಾವು ಸೊಂಟದ ಅಳತೆ ಎಷ್ಟಿದೆ ಅಂತೇಳಿ. ನೋಡಿ, ಇದು 24 ಇದೆ, ಸೊಂಟದ ಅಳತೆ ಬಂದು 24.
ಸ್ನೇಹಿತರೆ ನೋಡಿ, ಇವಾಗ ಮೆಜರ್ಮೆಂಟ್ ತಗೊಂಡಿದ್ದು ನೀವು ನೋಡಿದಿರಿ. ಅದ್ರ ಪ್ರಕಾರ ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಲೆಂತ್ ಬಂದು ನಮಗೆ 10.5 ಇಂಚು ಲೆಂತ್ ಬೇಕು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನೋಡಿ, ಇಲ್ಲಿ ನಾವು ಲೈನ್ ಇದು ನೋಡಿ, ಮೇನ್ ಫ್ಯಾಬ್ರಿಕ್ ಇದು ಈ ರೀತಿ ಬಂದಿದೆ. ಇದು ಮೇನ್ ಫ್ಯಾಬ್ರಿಕ್ ಲೆಹಂಗಾದ ಬ್ಲೌಸ್ಗೆ. ನೋಡಿ, ಕೆಳಗಡೆ ನಾನು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಈ ವಿಡಿಯೋದು ಹೊಲ್ದು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಂಫರ್ಟೇಬಲ್ ಆಗಿದೆ ಅಂತೇಳಿ ನಿಮಗೆ. ನೋಡಿ, ಲೆಂತ್ ಬಂದು ಎಷ್ಟಿದೆ, 10.5 ಇಂಚ್ ಇಡ್ತಾ ಇದ್ದೀನಿ ಲೆಂತ್ ಬಂದು. ನೋಡಿ, 10.5 ಇಂಚು ಪ್ಲಸ್ ಹಾಫ್ ಇಂಚು ಸೇರಿ 11 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ಶೋಲ್ಡರ್ ಕೂಡ ಮಾರ್ಜಿನ್ ಬಂತು. 10.5 ಇಂಚು ಬೇಕಾಗಿರೋದು ನಮಗೆ ಬ್ಲೌಸು. ಹಾಗೆ ಸ್ನೇಹಿತರೆ ನೋಡಿ, ಶೋಲ್ಡರ್ ಬಂದು ನಾನು 11 ಇಂಚು ಅವ್ರದ್ದು ರೆಡಿ ಇದೆ. ನೋಡಿ, ಇದರಲ್ಲಿ ಕ್ಯಾಲ್ಕುಲೇಷನ್ ಹಾಕ್ಲಿಕ್ಕೆ ಬರೋದಿಲ್ಲ ನಾವು, ಹಾಗಾಗಿ ನಾನು ಅಂದಾಜಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಇದನ್ನು ಬಂದು ನಾನು 8.5 ಇಂಚ್ ಇಡ್ತಾ ಇದ್ದೀನಿ, ಅಂದ್ರೆ 4 ಕಾಲು ಒಂದ್ ಸೈಡ್ ಇಡ್ತಾ ಇದ್ದೀನಿ.
ಹಾಗೆ ನೆಕ್ ಅಗಲ ಬಂದು ನೋಡಿ 1.5 ಇಂಚ್ ಇಡ್ತಾ ಇದ್ದೀನಿ, ಜಾಸ್ತಿ ಇಡಬಾರ್ದು ಸ್ನೇಹಿತರೆ ಇದು. ಹಾಗಾಗಿ 1.5 ಇಂಚ್ ಇಡ್ತಾ ಇದ್ದೀನಿ. ನಮಗೆ ರೆಡಿ ಆದಮೇಲೆ ನಮಗೆ 1.75 ಇಂಚ್ ಬರುತ್ತೆ. ಹಾಗೆ ನೋಡಿ ಕೆಳಗಡೆ ಸ್ವಲ್ಪ ಜಾಸ್ತಿ ತಗೋಣ ರೌಂಡ್ ಶೇಪ್ಗೋಸ್ಕರ. ಇದನ್ನ ನೋಡಿ ಬೇಕಾದ್ರೆ ಎಷ್ಟು ಬೇಕಾದರೂ ಡೀಪ್ ಇಡ್ಬೋದು, ಇದು ನಿಮ್ಮ ಚಾಯ್ಸು. ನಾನು ಈ ಪ್ರಕಾರ ಇಡ್ತಾ ಇದ್ದೀನಿ. ನೋಡಿ ಡೀಪ್ ಬಂದು ಎಷ್ಟು ಇಟ್ಟಿದ್ದೀನಿ ತೋರಿಸ್ತೀನಿ. ನೋಡಿ 8 ಇಂಚು ಡೀಪ್ ಇಟ್ಟಿದ್ದೀನಿ ನಾನು. ಹಾಗೆ ಬಂದು ಇವಾಗ ಸ್ನೇಹಿತರೆ ನೋಡಿ ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, 29 ಇದೆ, ಅಂದರೆ 30, 7.5 ಬರುತ್ತೆ. ನೋಡಿ 7.5 ನಾನು ಇಡ್ತಾ ಇದ್ದೀನಿ. ಹಾಗೆ ಸೊಂಟದ ಅಳತೆ ಬಂದು 24 ಇದೆ. 24 ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 6 ಇಂಚ್ ಬರುತ್ತೆ. ಪ್ಲಸ್ ಒಂದು 3/4 ಇಂಚು ಡಾಟಿಗೆ ಇಡ್ತಾ ಇದ್ದೀನಿ. ಜಾಸ್ತಿ ಇಡಬಾರ್ದು ಸ್ನೇಹಿತರೆ. ನೋಡಿ 6 ಇಂಚು ಪ್ಲಸ್ 3/4 ಇಂಚು ಮಾತ್ರ ಜಾಸ್ತಿ ಇಟ್ಟಿದ್ದೀನಿ. ಹಾಗೆ ಮಾರ್ಜಿನ್ 1.5 ಇಂಚ್ ಬಿಟ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಬಂದು ಸ್ನೇಹಿತರೆ ನೋಡಿ ಆರ್ಮೋಲ್ ಲೂಸಿಂಗ್ ಬಂದು ಎಷ್ಟಿದೆ, ಆರ್ಮೋಲ್ ಬಂದು ಎಷ್ಟಿದೆ ಅಂದರೆ 14 ಇಂಚ್ ಇದೆ. ನೋಡಿ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ನಾನು ಈ ರೀತಿ ಟೇಪ್ ಹಿಡ್ಕೊಂತ ಇದ್ದೀನಿ, ನಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಬರುತ್ತೆ ಅಂತೇಳಿ. ನೋಡಿ ಇಲ್ಲಿವರೆಗೂ ಬರುತ್ತೆ. ನೋಡಿ ಇಲ್ಲಿ 7.5 ಕರೆಕ್ಟ್ ಆಗಿದೆ ಅಂತ ನೋಡ್ಕೊಳ್ಳಿ, ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಆಗಿದೆ. ಇವಾಗ ಬಂದು ಇದಕ್ಕೆ ನಾವು ಒಂದು ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ, ನಮಗೆ 7 ಇಂಚ್ ಬಂದರೆ ಸಾಕು. ನೋಡಿ ಇದು 6.75 ಇಂಚ್ ಬರ್ತಾ ಇದೆ. ಕೆಳಗಡೆಗೆ ಒಂದು 1/4 ಇಂಚು ನೀವು ಜಾಸ್ತಿ ಕಟ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ. ನೋಡಿ ನಾನು ಕಟ್ ಮಾಡ್ತಾ ಇದ್ದೀನಿ ಬ್ಯಾಕ್ ಪಾರ್ಟನ್ನು. ನೋಡಿ ಇವಾಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಫ್ರಂಟ್ ಪಾರ್ಟ್ ಕಟ್ ಮಾಡೋಣ ಸ್ನೇಹಿತರೆ. ಇದಕ್ಕೆ ಡಾಟು ಮೇನ್ ಇಂಪಾರ್ಟೆಂಟ್ ಏನಲ್ಲ, ಆದರೂ ಕೂಡ ಆ ಥರ ಬ್ಲೌಸ್ ಕಾಣಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ಥರ ಇದನ್ನ ಹೊಲಿತಾ ಇದ್ದೀನಿ ಅಷ್ಟೇ. ಇದರಲ್ಲಿ ತುಂಬ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ, ನಿಮಗೊಂದು ಅಂದಾಜು ಸಿಗುತ್ತೆ. ಸಣ್ಣ ಮಕ್ಕಳಿಗೆಲ್ಲ ನಾವು 4 ಡಾಟ್ ಬ್ಲೌಸನ್ನು ಹೊಲಿಬೋದು ಯಾವ ರೀತಿ ಅಂತೇಳಿ ನಿಮಗೊಂದು ಐಡಿಯಾ ಸಿಗುತ್ತೆ ಈ ವಿಡಿಯೋದಿಂದ. ನೋಡಿ ಈ ರೀತಿ ಹಾಕೊಂಡಿದ್ದೀನಿ. ಇಲ್ಲಿ ಬೇಕಾದರೆ ನೀವು ಮಾರ್ಜಿನನ್ನು ಬಿಟ್ಕೋಬೋದು. ಒಂದು 1/4 ಇಂಚು ಮಾರ್ಜಿನ್ ಬಿಟ್ಕೊತ ಇದ್ದೀನಿ. ಹಾಗೆ ಇದು ಎಷ್ಟಿದೆ ನೋಡ್ಕೊಳ್ಳಿ ಚೆಸ್ಟು, ಹಾಗೆ ಎಲ್ಲದನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಚೆಸ್ಟ್ ಎಷ್ಟಿದೆ ಅಷ್ಟು.
ನೋಡಿ, ಇಷ್ಟು ಸಿಕ್ಕರೆ ಸಾಕು ನಮಗೆ. ಇವಾಗ ಇದನ್ನು ರಿಮೂವ್ ಮಾಡೋಣ. ಹಾಗೆ ನೋಡಿ, ಮೇನ್ ಡಾಟ್ ಪಾಯಿಂಟ್ ಬಂದು ನಾವು ನೋಡ್ಕೊಳ್ಳೇಬೇಕು. ಇವಾಗ ನೆಕ್ ನೋಡಿ ಸ್ನೇಹಿತರೆ, ಇದನ್ನ 4 ಇಂಚ್ ಇಡ್ತಾ ಇದ್ದೀನಿ ನಾವು. ನೋಡಿ, ಇದನ್ನ 4 ಇಂಚು ನೆಕ್ ಲೆಂತ್ ಇಡ್ತಾ ಇದ್ದೀನಿ ಇದಕ್ಕೆ ಈ ಮೆಜರ್ಮೆಂಟ್ ಬಂದು. ಇವಾಗ ನೋಡಿ, ಫಸ್ಟ್ ಡಾಟ್ ಪಾಯಿಂಟ್ ಬಂದು ಸ್ನೇಹಿತರೆ, ಇದನ್ನ 7 ಇಂಚು ನಾವು ಮೆಜರ್ಮೆಂಟ್ ತಗೊಂಡಿದ್ದೀವಿ. ಅದಕ್ಕೆ ಒಂದು ಹಾಫ್ ಇಂಚ್ ಮಾರ್ಜಿನ್ ಸೇರಿ 7.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಶೋಲ್ಡರ್ ಮಾರ್ಜಿನ್ ತಗೊಂಡಿದ್ದೀನಿ ಕೆಳಗಡೆಗೆ. ಹಾಗೆ ಬಂದು ಇಲ್ಲಿಂದ ನಾನು ಒಂದು 2 ಇಂಚು ಅಥವಾ 1.75 ಇಂಚು, ನೋಡಿ 1.75 ಇಂಚು ಡೌನಿಂಗಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ನೋಡಿ, ಮೇಲಕ್ಕೆ ಇಲ್ಲಿಂದ ಮೇಲಕ್ಕೆ 1.25 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. 1 ಇಂಚು ಅಥವಾ 1.25 ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಡಾಟ್ ಪಾಯಿಂಟ್ ಬಂದು ಚೆಸ್ಟ್ ಮೆಜರ್ಮೆಂಟ್ ಬಂದು 30 ಇದೆ, ಅಂದರೆ 2.5 2.75 ಇಂಚು ಬರುತ್ತೆ. ನೋಡಿ, 2.75 ಇಂಚು ಇಡ್ತಾ ಇದ್ದೀನಿ ಇದಕ್ಕೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಇದು ಫಸ್ಟ್ ಟೈಮ್ ಕೂಡ ಹೊಲಿತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಡಾಟ್ ಬಂದು ನಾವು 1 ಇಂಚ್ ಇಟ್ಟರೆ ಸಾಕು. ಟೋಟಲ್ ಬಂದು 1 ಇಂಚು. ನೋಡಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ ಮಾತ್ರ ನಾನು ಡಾಟ್ ಹಿಡಿತಾ ಇದ್ದೀನಿ ಇದಕ್ಕೆ. ನೋಡಿ, ಇದಕ್ಕೆ ಈ ಲೈನನ್ನು ಸೇರ್ಸೋಣ. ಹಾಗೆ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ಬಂದು 6 ಇಂಚ್ ಇದೆ. 6ಕ್ಕೆ ನಾವು 1 ಇಂಚ್ ಇಲ್ಲಿ ಡಾಟ್ ಹಿಡಿದ್ರಿಂದ 7 ಇಂಚ್ ಇಡಬೇಕು. ಹಾಗೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ನೋಡಿ, ಈ ರೀತಿ ಡೌನಲ್ಲಿ ಬರುತ್ತೆ. ಇಲ್ಲಿ ಲೈನು ಡೌನಲ್ಲಿ ಬರುತ್ತೆ ಈ ರೀತಿ ಬ್ಲೌಸ್ಗೆ. ನೋಡಿ, ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಲ್ಲ, ಹಾಗೆ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವೆರಡು ಸೆಂಟ್ರಿಗೆ ಒಂದು ನ್ಯಾಚ್ ಹಾಕಂತೀನಿ ಡಾಟ್ಗೋಸ್ಕರ. ಹಾಗೆ ಇಲ್ಲಿ ಕೂಡ ಅಷ್ಟೇ ನೋಡಿ, 1 ಇಂಚು ಡಾಟ್ ಹಿಡಿ, 1 ಇಂಚು ಮಾತ್ರ ಹಿಡಿತಾ ಇದ್ದೀನಿ ಇದನ್ನ. ಸೈಡ್ ಡಾಟ್ ಬೇಡ ಸ್ನೇಹಿತರೆ, ಇದಕ್ಕೆ ಅವಶ್ಯಕತೆ ಏನಿಲ್ಲ ಸೈಡ್ ಡಾಟು. ಇವಾಗ ಬಂದು ಕ್ರಾಸ್ ಬೆಲ್ಟ್ ನೋಡ್ಕೊಳ್ಳೋಣ ಎಷ್ಟು ಬೇಕಂತೇಳಿ. ನೋಡಿ, ನಮಗೆ ಸೈಡು ಡಾಟ್ ಏನು ಅವಶ್ಯಕತೆ ಇಲ್ಲ, ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ ಬ್ಲೌಸು. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಬೆಲ್ಟ್ ಎಷ್ಟು ಬೇಕಂತೇಳಿ. ನೋಡಿ, ಇಲ್ಲಿಗೆ ಇಲ್ಲಿವರೆಗೂ ಇದೆ.
ಇಲ್ಲಿ 2 ಇಂಚು ಡಾಟ್ ಬೇಕು, ಸಾರಿ ಡಾಟ್ ಅಂತೀನಿ, ಬೆಲ್ಟು 2 ಇಂಚ್ ಅಗಲ. ನೋಡಿ ಒಂದು ಲೈನ್ ಹಾಕಂತ ಇದ್ದೀನಿ, 2 ಇಂಚ್ ಅಗಲ. ಅದಕ್ಕೆ 1 ಇಂಚು ಸ್ಟಿಚಿಂಗ್ ಮಾರ್ಜಿನ್, 1 ಇಂಚ್ ಬೇಡ, 2 1 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಮೇಲಕ್ಕೆ 1 ಇಂಚು ಒಂದು ಮಾರ್ಕ್ ಮಾಡ್ಕೊಂಡು, ಹಾಗೆ ಬೆಲ್ಟ್ನ ಅಗಲ ಬಂದು ನೋಡಿ ಎಷ್ಟು 6 ಇಂಚ್ ಇದೆ ಅಲ್ವಾ, ಸೊಂಟದ ಅಳತೆ ಬಂದು 6 ಇಂಚ್ ಇದೆ. ಅದಕ್ಕೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ. ಹಾಗೆ ಇದನ್ನ ಸ್ವಲ್ಪ ನೋಡಿ ಈ ರೀತಿ ನೀವು ಕ್ರಾಸಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ನಮಗೆ ಕರೆಕ್ಟಾಗಿ ಇಟ್ಟರೆ ಬರಬೇಕದು, ಅವಾಗಲೇ ಬರುತ್ತೆ ಫಿನಿಶಿಂಗು. ಸರಿ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ, ನಮ್ಗೆ ಯಾವುದೇ ಡಾಟ್ ಕೂಡ ಬರಲ್ಲ ಇಲ್ಲಿ. ಇವಾಗ ಒಂದು ಸ್ನೇಹಿತರೆ ನಾವು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಇದರಲ್ಲೇ ನಾನು ಲೈನಿಂಗ್ ಬಟ್ಟೆಯಲ್ಲಿ ಸ್ಲೀವನ್ನು ಕಟ್ ಮಾಡ್ತೀನಿ. ಮೊದಲಿಗೆ ಬಂದು ನಾನು ಇಲ್ಲೊಂದು ಲೈನ್ ಹಾಕ್ತಾ ಇದ್ದೀನಿ ಸೀದಾ ಮಾಡ್ಲಿಕ್ಕೋಸ್ಕರ, ಹಾಫ್ ಇಂಚು ಮಾರ್ಜಿನ್. ನೋಡಿ ಇವಾಗ ಸ್ಲೀವ್ ಲೆಂತ್ ಬಂದು 9 ಇಂಚ್ ಇದೆ. ನೋಡಿ ಸ್ಲೀವ್ ಲೆಂತ್ ಬಂದು 9 ಇಂಚು. ನಾವು ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ಅದಕ್ಕೆ ಒಂದು ಹಾಫ್ ಇಂಚು ಮಾರ್ಜಿನ್ ಆ್ಯಡ್ ಮಾಡಿ 9.5 ಇಂಚು ಮಾಡ್ತಾ ಇದ್ದೀನಿ. ಹಾಗೆ ಚೆಸ್ಟ್ ಮೆಜರ್ಮೆಂಟು 10ನೇ ಒಂದು ಭಾಗ ಬಂದು 3 ಇಂಚ್ ಬರುತ್ತೆ. ನೋಡಿ ಇಲ್ಲಿಂದ ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇದು ಕ್ಯಾಪ್ ಹೈಟು. ಇವಾಗ ಒಂದು ನೋಡಿ ಅಂದ್ರೆ ಇಲ್ಲಿ ಕೂಡ ನಾವು ನೋಡ್ಕೊಂಡ್ವಿ ಟೈಟ್ ಎಷ್ಟು ಬೇಕಂತೇಳಿ. ಇಲ್ಲಿ 9 ಇಂಚ್ ಇದೆ ಅಂದ್ರೆ ಒಂದ್ ಸೈಡ್ ಬಂದು 4.5 ಇಂಚ್ ಆಗುತ್ತೆ. ನೋಡಿ ಒಂದು ಅರ್ಧ ಇಂಚು ಲೂಸ್ ಇರಲಿ, ಹಾಗಾಗಿ 5 ಇಂಚ್ ಇಡ್ತಾ ಇದ್ದೀನಿ. ಹಾಗೆ 1.5 ಇಂಚ್ ಇಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್. ಇಲ್ಲಿ ಫಿಟ್ಟಿಂಗ್ ಬಂದು 8 ಇಂಚ್ ಇದೆ ಅಂದ್ರೆ ನೋಡಿ 8 ಇಂಚು ಪ್ಲಸ್ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್, ಇಷ್ಟನ್ನು ನಾವು ಆ್ಯಡ್ ಮಾಡ್ಕೋಬೇಕು. ನೋಡಿ ಸ್ವಲ್ಪ ಈ ಥರ ನಮಗಿದು ಸಣ್ಣ ಮಕ್ಕಳದಾಗಿರೋದ್ರಿಂದ ಇಲ್ಲಿ ಸೇಪ್ ಬರುತ್ತೆ ಇಲ್ಲಿ, ಹಾಗಾಗಿ ನಾವು ಅದರ ಪ್ರಕಾರನೇ ಮಾರ್ಕ್ ಮಾಡ್ಕೋಬೇಕು. ಓಕೆ, ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದಕ್ಕೊಂದು ನೋಡಿ ಈ ಥರ ಸೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರಂಟು ಬ್ಯಾಕು ಎರಡನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಒಂದು ಡೌಟ್ ಇತ್ತು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ಆರ್ಮೋಲ್ಗೆ ಇದಕ್ಕೂ ನೋಡಿ ನಾನು ಬ್ಯಾಕ್ ಪಾರ್ಟ್ ತಗೊಂತ ಇದ್ದೀನಿ. ನೋಡಿ ಇಲ್ಲಿಗೆ ಫೋಲ್ಡ್ ಮಾಡ್ತಾ ಇದ್ದೀನಿ, ಮಾರ್ಜಿನ್ ಬಿಟ್ಟಿದ್ದೀನಿ ಇಲ್ಲಿಗೆ. ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ನೋಡಿ ಕರೆಕ್ಟಾಗಿ ಬರ್ತಾ ಇದೆ, ಸರಿಗಿದೆ. ಇದು ನಾವು ಕಟ್ ಮಾಡಿರೋ ರೀತಿ ಸರಿಗಿದೆ.
ನೋಡಿ, ಇವಾಗ ಕಟ್ ಮಾಡಿ ನಾನು ಸ್ಟಿಚ್ ಮಾಡಿದ ನಂತರ ನಿಮಗೆ ತೋರಿಸ್ತೀನಿ ಬ್ಲೌಸ್ ಯಾವ ರೀತಿ ಅದಾಗಿದೆ ಆಗಿದೆ ಅಂತ ಹೇಳಿ. ಹಾಗೆ ಫಿಟ್ಟಿಂಗ್ ಕೂಡ ತೋರಿಸ್ತೀನಿ, ಪರ್ಫೆಕ್ಟಾಗಿ ಹಾಕೊಂಡ್ಮೇಲೆ ಯಾವ ರೀತಿ ಫಿಟ್ಟಿಂಗ್ ಬಂತು ಅಂತೇಳಿ. ನೋಡಿ, ಇವಾಗ ಲೈನಿಂಗು ಇದು ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ ಬಂದು ನಾವು ಇದರಲ್ಲಿ ಇದನ್ನ ಕಟ್ ಮಾಡ್ಕೋಬೇಕು ಲೈನಿಂಗನ್ನು ಇಟ್ಟು. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಬ್ಲೌಸ್ ಯಾವ ರೀತಿ ಆಗಿದೆ ಅಂತೇಳಿ. ನೋಡಿ ಇವಾಗ.
ಸ್ನೇಹಿತರೆ ನೋಡಿ, ಯಾವ ರೀತಿ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಿಮ್ಗೆ ಏನಾದರೂ ಡೌಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು.